ಅರಣ್ಯ ಭೂಮಿ ಒತ್ತುವರಿ ಬಗ್ಗೆ ಸುದ್ದಿಗೋಷ್ಠಿ ತಮ್ಮೆಲ್ಲರಿಗೂ ಮತ್ತು ತಮ್ಮ ಮೂಲಕ ಕ್ಷೇತ್ರದ ಸಮಸ್ತ ಜನತೆಗೂ ಹೊಸ ವರ್ಷದ ಶುಭಾಶಯಗಳು ಹಾಗೂ ಸಂಕ್ರಾಂತಿಯ ಶುಭಾಶಯಗಳು ಇತ್ತೀಚಿನ ದಿನಗಳಲ್ಲಿ ಅರಣ್ಯ ಭೂಮಿ ಒತ್ತುವರಿ ತೆರವು ಎನ್ನುವ ಕಾರ್ಯಕ್ರಮ ರೈತರಿಗೆ ಜನಪ್ರತಿನಿಧಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅತಿ ಸೂಕ್ಷ್ಮವಾದ ವಿಷಯವಾದರೂ ದೊಡ್ಡ ಸವಾಲಾಗಿ ಪರಿಣಮಿಸಿದೆ ಈ ಒಂದು ವಿಷಯವನ್ನು ಸಂಬಂಧಪಟ್ಟ ನಾವೆಲ್ಲರೂ ಎಚ್ಚರಿಕೆಯಿಂದ ಜವಾಬ್ದಾರಿಯುತವಾಗಿ ಸಮಾಜಕ್ಕೆ ಮತ್ತು ಮುಂದಿನ ಪೀಳಿಗೆಗೆ ಮಾರಕವಾಗದಂತೆ ನಿಭಾಯಿಸಬೇಕಾಗಿದೆ ಕಳೆದ ವಾರ ನಮ್ಮ ಕ್ಷೇತ್ರದ ಮಾಜಿ ಶಾಸಕರಾದ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಈ ಜಿಲ್ಲೆಯ ಕೆಲವು ರೈತರೊಂದಿಗೆ ಸಭೆಯನ್ನು ಮಾಡಿ ಕೆಲವು ವಿಚಾರಗಳನ್ನು ಚರ್ಚಿಸಿದ್ದಾರೆ ಒಬ್ಬ ಜನಪ್ರತಿನಿಧಿ ಜನ ಸಮಸ್ಯೆಗಳನ್ನು ಆಲಿಸಿ ಹೊಂದಿಸುವುದು ಒಳ್ಳೆಯ ಬೆಳವಣಿಗೆ ನಾವಿದನ್ನು ಸಂತೋಷವಾಗಿ ಸ್ವಾಗತಿಸುತ್ತೇವೆ ಸಮರ್ಥಿಸೋಣ ಆದರೆ ನನ್ನ ಸ್ನೇಹಿತರಲ್ಲಿ ನನ್ನ ಒಂದು ಮನವಿ ಏನೆಂದರೆ ಐವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಸಂಧ್ಯಾಕಾಲದಲ್ಲಿರುವ ನೀವಾಗಲಿ ಅಥವಾ ನಾನಾಗಲಿ ಜನರ ಮುಂದೆ ನಿಮ್ಮಿಂದ ಆಗುವ ತಪ್ಪುಗಳು ನಮ್ಮಿಂದ ಆಗುತ್ತೆ ತಪ್ಪುಗಳನ್ನು ಒಪ್ಪಿಕೊಂಡು ನಮ್ಮಿಂದ ಆಗುವ ತಪ್ಪುಗಳನ್ನು ಒಪ್ಪಿಕೊಂಡು ಸತ್ಯ ಸಂಗತಿಗಳನ್ನು ಮಾತಾಡಬೇಕು ಈ ದಿನ ಶ್ರೀನಿವಾಸಪುರ ತಾಲೂಕಲ್ಲಿ ಅರಣ್ಯ ಭೂ ಭೂ ಒತ್ತುವರಿ ವಿಚಾರದಲ್ಲಿ ರೈತರು ಅನುಭವಿಸುತ್ತಿರುವ ತೊಂದರೆಗಳಿಗೆ ಕಾರಣ ಯಾರು ಎರಡು ಸಾವಿರದ ಇಪ್ಪತ್ತೊಂದು ಏಪ್ರಿಲ್ನಲ್ಲಿ ಸುಮಾರು ಮೂರು ಸಾವಿರದ ಒಂದು ನೂರ ಎಂಬತ್ತು ಎಕರೆ ರೈತರ ಭೂಮಿ ಅರಣ್ಯ ಇಲಾಖೆ ಇಂಡೀಕರಣ ಆದ ನೀವು ಶಾಸಕರಾಗಿ ಮಾಡಿದ್ದೇನು ಮಾಡಿದ್ದೇನು ಅಂದಿನ ದಿನ ನೀವು ಧ್ವನಿ ಎತ್ತಿದ ಸರ್ಕಾರ ಗಮನಕ್ಕೆ ತಂದು ತಡಿಬಹುದಿತ್ತು ತಡೆಯಲಿಲ್ಲ ಒಂದು ವೇಳೆ ಅದು ನಿಮಗೆ ಗೊತ್ತಾಗಿ ಗೊತ್ತಾಗದೆ ನಡೆದಿದ್ದರೆ ಅದರ ಅದರ ನಂತರ ಟೂ ತೌಸಂಡ್ ಟ್ವೆಂಟಿ ತ್ರೀ ವಿಧಾನಸಭಾ ಚುನಾವಣೆಯವರೆಗೂ ಏಳು ವಿಧಾನಸಭೆ ಅಧಿವೇಶನಗಳಲ್ಲಿ ಭಾಗವಹಿಸಿದ್ದ ತಾವು ಈ ವಿಚಾರವನ್ನು ಪ್ರಸ್ತಾಪ ಮಾಡಬಹುದ ಮಾಡಬಹುದಲ್ವೇ ತಾವು ಸರ್ಕಾರದ ಜೊತೆ ಪತ್ರ ವ್ಯವಹಾರ ಮಾಡಿ ಮರುಪರಿಶೀಲನೆ ಆಗಬೇಕು ಎಂದು ಕೇಳಿದ್ದರೆ ಆ ದಿನ ಎಲ್ಲ ದಾಖಲೆಗಳನ್ನು ಹೊಂದಿದ್ದ ರೈತರು ರೈತರ ಜಮೀನು ಅರಣ್ಯ ಇಲಾಖೆ ವಿಂಡೀಕರಣ ಆಗುವುದು ತಪ್ಪುತ್ತಿರಲಿಲ್ವೇ ಒಂದು ಅವಕಾಶ ತಪ್ಪುವುದಕ್ಕೆ ಕೋಲಾರ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಬಿಟ್ಟರೆ ಇದು ಗಮನಾರ್ಹವಾದ ಬಿಟ್ರೆ ಯಾವ ತಾಲೂಕಿನಲ್ಲಿ ರೈತರ ಜಮೀನು ಅರಣ್ಯ ಇಲಾಖೆ ಇಂಡೀಕರಣ ಆಗದೆ ಇಂಡೀಕರಣ ಆಗಿದೆ ಯಾವ ತಾಲ್ಲೂಕಲ್ಲಿ ರೈತರ ಜಮೀನು ಇಂಡೀಕರಣ ಆಗಿಲ್ಲ ಮುಳಬಾಗಲಾಗಲಿ ಬಂಗಾರಪೇಟೆ ಆಗಲಿ ಕೋಲಾರ ತಾಲೂಕಿನಲ್ಲಿ ಆಗಲಿ ಯಾವುದೇ ತಾಲೂಕಲ್ಲಿ ಇಡೀ ಡಿಸ್ಟಿಕ್ಟಲ್ಲಿ ಅಲ್ಲಿ ಬಿಟ್ಟರೆ ಯಾವುದೂ ಆಗಲಿಲ್ಲ ತಾನ ತಾನೇ ಉತ್ತರ ಕೊಡಬೇಕು ಅವರೇ ಅವ್ರ ಕಾಲದಲ್ಲೇ ಆಗಿದ್ದೀವಿ ತನ್ನ ಹೆಸರಿಗೆ ಇಂಡೀಕರಣ ಆಗಿರುವ ಜಮೀನುಗಳನ್ನು ಅರಣ್ಯ ಒತ್ತುವರಿ ರೈತರನ್ನು ಒಕ್ಕಲಿಬಿಸಿ ಬೀದಿಗೆ ಬಂದಾಗ ತಾವೆಲ್ಲಿದ್ದೀರಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶಾಸಕರಾದ ನಂತರ ಪ್ರತಿ ವಿಧಾನಸಭಾ ಅಧಿವೇಶನದಲ್ಲಿ ಈ ವಿಷಯವನ್ನು ಚರ್ಚೆಗೆ ತಂದಿದ್ದೇನೆ ನಾನು ನಾನು ಆದಾಗ ಮತ್ತು ಸರ್ಕಾರದಿಂದ ಸಂತಸ್ತ ಸಣ್ಣ ಸಣ್ಣ ಮತ್ತು ಮಧ್ಯಮ ವರ್ಗದ ರೈತರಿಗೆ ಪರಿಹಾರಕ್ಕಾಗಿ ಸಹ ಸರ್ಕಾರದ ಮೇಲೆ ಒತ್ತಡ ತಂದಿದ್ದೇನೆ ಆದರೆ ಮಾನ್ಯ ಕಂದಾಯ ಸಚಿವರಾಗಲಿ ಮತ್ತು ಅರಣ್ಯ ಸಚಿವರಾಗಲಿ ಈ ವಿಚಾರದಲ್ಲಿ ಪೂರ್ಣವಾಗಿ ಕೈ ಚೆಲ್ಲಿ ಕೂತಿರುವುದು ನಮ್ಮ ದುರದೃಷ್ಟ ಇದೇ ಸಚಿವರು ಬಲಾಢ್ಯರಾದ ನಮ್ಮ ಮಾಜಿ ಶಾಸಕರ ಅರಣ್ಯ ಭೂಮಿ ಒತ್ತುವರಿ ಸಾಬೀತಾದರೂ ತೆರವುಗೊಳಿಸುವಲ್ಲಿ ಅಸಹಾಯಕತೆ ತೋರುತ್ತಿರುವುದು ಅಷ್ಟೇ ದುರದೃಷ್ಟಕರ ಇಂಪಾರ್ಟೆಂಟ್ ಪಾಯಿಂಟ್ ಇದು ಈ ದಿನ ರೈತರೊಂದಿಗೆ ಸಭೆ ಮಾಡಿ ನೀವು ನಮ್ಮೊಟ್ಟಿಗೆ ಇರಿ ನಾನು ನಿಮ್ಮ ಪರವಾಗಿ ಹೋರಾಟ ಮಾಡ್ತೇನೆ ಎಂದು ಹೇಳ್ತಿರಲ್ಲ ಮನೆ ರಮೇಶ್ ಕುಮಾರ್ ಅವರೇ ಯಾವ ಹೋರಾಟ ಮಾಡಿದ್ದೀರಿ ಯಾವ ಮಾಡ್ತೀರಿ ಯಾವಾಗ ಯಾವ ಹೋರಾಟ ಮಾಡ್ತೀರಿ ರೈತರ ಭೂಮಿ ಅರಣ್ಯ ಇಲಾಖೆಗೆ ಇಂಡೀಕರಣ ಆಗಿರುವುದನ್ನು ವಾಪಸ್ಸು ರೈತರ ಹೆಸರಿಗೆ ಮಾಡಿವರ ಇವು ಮಾಡೋದಕ್ಕಾಗುತ್ತಾ ಸುಮಾರು ಎರಡು ಸಾವಿರ ಎಕರೆ ರೈತರ ಜಮೀನನ್ನು ಜಮೀನಿನಲ್ಲಿ ಇದ್ದ ಎಲ್ಲ ಬೆಳೆಗಳನ್ನು ನಾಶ ಮಾಡಿ ಒಕ್ಕಲಿಿಸಿದ್ದವರನ್ನು ಮತ್ತೆ ಈ ಈ ಬಿಮ್ಮು ಇಡಕ್ಕೆ ಕರೆದುಕೊಂಡು ಹೋಗಿ ಅವರನ್ನು ನಷ್ಟ ಪರಿಹಾರ ಪರಿಹಾರಗೊಳಿಸಿವ್ರ ಆಗುತ್ತಾ ಅವೆಲ್ಲ ಮೊದಲನ್ನು ಹೊಡೆಬಿಟ್ರಲ್ಲ ಅವಾಗ ಆಗುತ್ತಾ ಸಾರ್ವಜನಿಕವಾಗಿ ಇದನ್ನು ಪ್ರಮಾಣ ಮಾಡಿ ಹೇಳುವರೆ ನೀವು ಪ್ರಮಾಣ ಮಾಡ್ತೀರಾ ಅವರು ಸರ್ ಸರಿಯಾಗಿ ನಡ್ಕೊಂಡಿದ್ದೇನೆ ಅಂತ ಅಧಿಕಾರದಲ್ಲಿದ್ದಾಗ ರೈತರ ಬಗ್ಗೆ ಕಾಳಜಿ ಇಲ್ಲ ಕ್ಷೇತ್ರದ ಜನರ ಯೋಗಕ್ಷೇಮದ ಬಗ್ಗೆ ಜವಾಬ್ದಾರಿ ಇಲ್ಲ ಈ ಕ್ಷೇತ್ರದ ಆರು ಸಲ ಶಾಸಕರಾಗಿ ಎರಡು ಸಲ ವಿಧಾನಸಭಾ ಅಧ್ಯಕ್ಷರಾಗಿ ಒಂದು ಸಲ ಮಂತ್ರಿಯಾಗಿ ಎಲ್ಲ ಅಧಿಕಾರಿಗಳನ್ನು ಅನುಭ ಅನುಭವಿಸಿ ಸಂವಿಧಾನಿಕ ಹುದ್ದೆಗಳನ್ನು ಅಲಂಕರಿಸಿ ನೀವು ಈ ಕ್ಷೇತ್ರದಲ್ಲಿ ಜನತೆಗೆ ಈ ಕ್ಷೇತ್ರದ ಜನರು ಅನುಭವಿಸುತ್ತಿರುವ ಎಲ್ಲ ರೀತಿಯ ತೊಂದರೆಗಳು ಮತ್ತು ಯಾತನೆಗಳಿಗೆ ಕಾರಣವಲ್ಲವೇ ಅಧಿಕಾರದಲ್ಲಿದ್ದಾಗ ಕ್ಷೇತ್ರದ ಮತ್ತು ಜನ ಜನರ ಜನರ ಬಗ್ಗೆ ಜವಾಬ್ದಾರಿಯಿಂದ ನಡ್ಕೊಳ್ಳಲೇ ಇಲ್ಲ ಇದನ್ನು ನಾನು ಮಾತ್ರ ಹೇಳುತ್ತಿಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತರಂದು ಬೆಂಗಳೂರು ವಿಶೇಷ ಜನಪ್ರತಿನಿಧಿಗಳ ನ್ಯಾಯಾಲಯ ನೀನೇ ನನ್ನ ನನ್ನ ಮೇಲೆ ದಾಖಲಿಸಿದ್ದ ಮೊಕದ್ದಮೆಯಲ್ಲಿ ನನ್ನ ಮೇಲೆ ಕೇಸ್ ಹಾಕಿದರು ಆ ಮೊಕದ್ದಮೆಯಲ್ಲಿ ತೀರ್ಪಿನಲ್ಲಿ ಉಲ್ಲೇಖಿಸಿದ ಉಲ್ಲೇಖಿಸಿ ನಿಮ್ಮ ನಿಮಗೆ ಚೀಮಾರಿ ಹಾಕಿದ್ದಾರೆ ಹಾಕಿಲ್ವೇ ಉತ್ತರ ಹೇಳಿ ಇಷ್ಟಲ್ಲದೆ ನೀನು ನಡೆಸಿದ ರೈತರ ಸಭೆಯಲ್ಲಿ ಮೊನ್ನೆ ಮಾನ್ಯ ಕೇಂದ್ರ ಸಚಿವರಾದ ಕುಮಾರಸ್ವಾಮಿಯವರ ಹೆಸರನ್ನು ವಿನಾಕಾರಣ ಎಳೆದು ತರುವ ನಿಮ್ಮ ಉಚ್ಚಟತನ ಸರಿಯೇ ಅಲ್ಲ ಕುಮಾರಸ್ವಾಮಿಯವರ ಹೆಸರು ಯಾಕೆ ತರಬೇಕಿಲ್ಲ ನಿನಗೆ ಅರಣ್ಯ ನೋಟಿಸು ಕೊಡಲಿಕ್ಕೆ ಕುಮಾರಸ್ವಾಮಿ ಅವರ ಕಾರಣ ಎಂದು ನೀವು ಹೇಳುವುದಾದರೆ ಶ್ರೀನಿವಾಸಪುರ ತಾಲೂಕು ನಾಲ್ಕು ಸಾವ ನಾಲ್ಕು ಸಾವಿರ ಎಕರೆ ರೈತರ ಭೂಮಿ ಭೂಮಿಗೆ ನೋಟಿಸು ಬರಲಿಕ್ಕೆ ನೀನು ಮತ್ತು ನಿಮ್ಮ ಜವಾಬ್ದಾರಿತನ ಕಾರಣ ಅಲ್ವೇ ಕಾರಣ ಅಲ್ವೇ ಕುಮಾರಸ್ವಾಮಿ ಮೇಲೆ ಸುಮ್ಮನೆ ಅಪಪ್ರಚಾರ ಏನೋ ಒಂದು ಕೇಂದ್ರ ಮಂತ್ರಿ ಆಗಿದ್ದಾರಲ್ಲ ಪ್ರತಿಯೊಂದು ಸಾರಿ ಇಂಟರ್ವ್ಯೂ ಹಾಕ್ತಾರೆ ಇದಕ್ಕೆ ಅಂತ ಮಾತಾಡಿದ್ದಾರೆ ಮನೆ ಅವ್ರ ಬಗ್ಗೆ ಟೀಕೆ ಮಾಡಿದ್ದಾರೆ ಮಾಡಿರೋದೆಲ್ಲ ಇವರು ಅವ್ರ ಮೇಲೆ ಸುಮ್ಮನೆ ಬ್ಲೇಮ್ ಹಾಕಿದ ನಿಜವಾದ ವಿಷಯ ಏನಂದ್ರೆ ನಿನ್ನ ಸುಮಾರು ಇದು ಪಾಯಿಂಟ್ ಬನ್ನಿ ಕೊಟ್ಟು ಅರಣ್ಯ ಜಮೀನು ಒತ್ತುವರಿ ಈಗ ತಿರುವುಗೊಳಿಸುವ ಅನಿವಾರ್ಯತೆ ಮುಂದುವರೆದಿದೆ ಅರ್ಥ ಆಯ್ತಾ ಇದನ್ನು ತಪ್ಪಿಸಿಕೊಳ್ಳಲಿಕ್ಕೆ ತಾಲೂಕಿನ ಸಾಮಾನ್ಯ ರೈತರ ಜಮೀನನ್ನು ಪಣಕ್ಕಿಟ್ಟ ಆದರೂ ನಿನ್ನ ಜಮೀನು ಉಳಿಲಿಲ್ಲ ಅಂತಿಮವಾಗಿ ನಿಮ್ಮ ಜಮೀನನ್ನು ಉಳಿಸಿಕೊಳ್ಳುವ ಸಲುವಾಗಿ ವಿಕಾಸಸೌಧ ವಿಧಾನಸೌಧ ಅರಣ್ಯ ಮಂತ್ರಿಗಳು ಮುಖ್ಯಮಂತ್ರಿಗಳ ಮನೆಗಳಲ್ಲಿ ಮನೆಗಳನ್ನು ಸುತ್ತಿ ಸಾಧ್ಯವಾಗಿದೆ ಈಗ ರೈತರ ಪಾದವೇ ಗತಿ ಗೋವಿಂದ ಎಂದು ರೈತರನ್ನ ಸೇರಿಸಿಕೊಂಡು ಅವರ ಜಮೀನನ್ನು ಉಳಿಸ್ತೇನೆ ಎನ್ನುವ ಮುಖವಾಡವನ್ನು ಧರಿಸಿ ತನ್ನ ಜಮೀನನ್ನು ಉಳಿಸಿಕೊಳ್ಳುವ ಕಡೆಯ ಪ್ರಯತ್ನ ನಿಮ್ಮದಾಗಿದೆ ಅರ್ಥ ಆಯ್ತಾ ನಿನ್ನ ಜಮೀನನ್ನು ಉಳಿಸ್ಕೊಳ್ಳುವುದಾದರೆ ನಮ್ದು ಏನು ಇಲ್ಲ ಆದರೆ ಇದಕ್ಕಾಗಿ ಈಗಾಗಲೇ ದಿಕ್ಕು ಕಾಣದೆ ಕಂಗಾಳಾಗಿರುವ ರೈತರಿಗೆ ತಪ್ಪು ಮಾಹಿತಿ ಕೊಟ್ಟು ಬೀದಿಗಿಳಿದು ಜಿಲ್ಲೆಯಲ್ಲಿ ಅರಾಜಕತೆ ಸೃಷ್ಟಿ ಮಾಡಿ ಮನೆಗಳಿಗೆ ಬಿದ್ದ ಬೆಂಕಿಯಲ್ಲಿ ನಿಮ್ಮ ತುಪ್ಪ ಕಾಯಿ ಕಾಯಿಸಿಕೊಳ್ಳುವ ಚೇಷ್ಟೆಗಳನ್ನು ಮಾಡುವ ಎನ್ನುವ ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ತಾ ಇದ್ದೇನೆ ಈಗಾಗಲೇ ನಾನು ಅರಣ್ಯ ಇಲಾಖೆಯ ಇಲಾಖೆಯಿಂದ ತೊಂದರೆಗೆ ತೊಂದರೆ ತೊಂದರೆ ಆಗುತ್ತೆ ಎಂದು ಆತಂಕದಲ್ಲಿ ಹಳ್ಳಿಗಳಾದ ದೊಡ್ಡಮನದೊಡ್ಡಿ ಶಿವಪುರ ಮತ್ತೆ ಇನ್ನ ಇದರ